नमस्कार, मैं हूं शिवानी और आप देख रहे हैं Bijapur Express. चलते हैं खबरों की ओर।
ಎಲ್ಲ ಮಾಧ್ಯಮದ ಬಂಧುಗಳೇ ಮತ್ತು ದೃಶ್ಯ ಮಾಧ್ಯಮದ ಬಂಧುಗಳೇ, ಲಿಂಗಾಯತ ಪಂಚಮಸಾಲಿ ವಕೀಲರ ಪರಿಷತ್ತು ವಿಜಯಪುರ ಜಿಲ್ಲಾ ಘಟಕದ ವತಿಯಿಂದ ಇಂದು ಕರೆದಿರ್ತಕ್ಕಂಥ ಈ ಮಾಧ್ಯಮಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಸಮಾಜದ ಹಿರಿಯ ವಕೀಲರಾಗಿರ್ತಕ್ಕಂಥ ಬಿ ಬಿ ಕೋಲೂರವರು, ಮತ್ತೋರ್ವ ಹಿರಿಯ ವಕೀಲರಾಗಿರ್ತಕ್ಕಂಥ ಬಿ ಬಿ ಬಿರಾದರ್ ಅವರು, ಜಿಲ್ಲಾ ಅಧ್ಯಕ್ಷ ಆಗಿರ್ತಕ್ಕಂಥ ಬಿ ಎಂ ಪಾಟೀಲ್ ಅವರು, ನಗರ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀಶೈಲ್ ತುಕಾಣಿಯವರು, ಉಪಾಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಕಲ್ಲೂರವರು, ಪಂಚಸೇನೆಯ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ನಮ್ಮ ಶೆಟ್ಟಿಯವರು ಮತ್ತು ಈ ಮಾಧ್ಯಮಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಮಾಧ್ಯಮದ ಸ್ನೇಹಿತರಿಗೆ ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿ. ಲಿಂಗಾಯತ ಪಂಚಮಸಾಲಿಗಳು ಈ ಭಾರತ ದೇಶದಲ್ಲಿ ರಾಷ್ಟ್ರೀಯತೆ ಮತ್ತು ಸಂವಿಧಾನವನ್ನು ಯಾವತ್ತೂ ನಾವು ಗೌರವಿಸುತ್ತಾ ಬಂದಿದ್ದೀವಿ. ಸಂವಿಧಾನದ ಆಶಯಗಳ ತಕ್ಕ ಹಾಗೆ ಎಲ್ಲರೂ ತಮ್ಮ ತಮ್ಮ ಹಕ್ಕುಗಳನ್ನು ಪಡಲಿಕ್ಕೆ ಮುಕ್ತವಾಗಿರ್ತಕ್ಕಂಥ ಅವಕಾಶವನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಪ್ರತಿಯೊಬ್ಬ ನಾಗರಿಕನಿಗೂ ಕೊಟ್ಟಿದೆ. ಹಾಗಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮಾಡುವಂತಹ ಎಲ್ಲ ರೀತಿಯಾಗಿರ್ತಕ್ಕಂಥ ಸರ್ಕಾರದ ಆದೇಶಗಳನ್ನು ನಮ್ಮ ಸಮುದಾಯದವರು ಪಾಲಿಸುತ್ತಾ ಬಂದಿದೆ. ಈ ನಿಟ್ಟಿನಲ್ಲಿ ಜಾತಿ ಗಣತಿ ಅನ್ನುವಂಥ ಒಂದು ಚರ್ಚೆ ಇವತ್ತು ದೇಶಾದ್ಯಂತ ಎಲ್ಲರ ಸಮಾಜದಲ್ಲಿ ಮತ್ತು ಎಲ್ಲರ ಪಕ್ಷಗಳಲ್ಲಿ ಒಂದು ರೀತಿ ಚರ್ಚೆಗೆ ಗ್ರಾಸವಾಗಿದೆ. ರಾಜ್ಯ ಸರ್ಕಾರ ಮಾಡುವಂತಹ ಜಾತಿ ಗಣತಿ ಮತ್ತು ಕೇಂದ್ರ ಸರ್ಕಾರ ಮಾಡುವಂಥ ಜಾತಿ ಗಣತಿ, ಇದೊಂದು ಐತಿಹಾಸಿಕವಾದಂಥ ಜಾತಿ ಗಣತಿ ಅಂತ ಎಲ್ಲರೂ ಕರೀತಾರೆ. ಇಂತಹ ಸಂದರ್ಭದಲ್ಲಿ ಲಿಂಗಾಯತ ಪಂಚಮಸಾಲಿ ಸಮುದಾಯದವರು ನಾವು ಯಾವುದು ನಮೂದಿಸಬೇಕು ಅನ್ನೋದ್ರ ಬಗ್ಗೆ ಭಾಳ ದೊಡ್ಡ ಚರ್ಚೆ ಶುರುವಾಗಿದೆ. ಇದುವರೆಗೂ ನಮ್ಮ ಪೂರ್ವಿಕರು ನಾವೆಲ್ಲ ಲಿಂಗಾಯತ, ಲಿಂಗವಂತ, ಹಿಂದೂ ಲಿಂಗಾಯತ ಇದೇ ರೀತಿ ಪರಿಷತ್ತು ಬಂದ್ಬಿಟ್ಟೈತೆ. ನಮ್ಮ ಪಂಚಮಸಾಲಿ ಅನ್ನುವಂಥ ಅಸ್ಮಿತೆ ನಮಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಮೊದಲು ರೈತರಾಗಿ ಗುರುಸ್ಕೊಂಡ್ವಿ, ಆಮೇಲೆ ಲಿಂಗಾಯತರಾಗಿ ಗುರುಸ್ಕೊಂಡಿರ್ತಕ್ಕಂಥ ಸಮುದಾಯ. ಯಾವಾಗ ಮೀಸಲಾತಿ ಚಳವಳಿ ಶುರು ಆದಮೇಲೆ ನಮ್ಮ ಜನರಿಗೆ ಪ್ರಜ್ಞೆ ಮೂಡಿದೆ, ನಾವು ಪಂಚಮಸಾಲಿಗಳು ಈ ಕರ್ನಾಟಕದಲ್ಲಿ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಅವಕಾಶ ವಂಚಿತವಾಗಿರ್ತಕ್ಕಂಥ ಸಮುದಾಯ, ಆಗ ನಮ್ಮ ಸಮುದಾಯಕ್ಕೂ ನ್ಯಾಯ ಸಿಗಬೇಕಪ್ಪ, ನಮಗೆ ಮೀಸಲಾತಿ ಬೇಕು ಅಂತ ಏನು ಒಂದು ಜಾಗೃತಿ ಉಂಟಾಯಿತು. ಆಗ ಎಲ್ಲರಿಗೂ ಪಂಚಮಸಾಲಿ ಅನ್ನುವಂಥದ್ದನ್ನು ನಾವು ಬರೆಸ್ಬೇಕಿನ ಮೇಲೆ ನಮ್ಮ ಮಕ್ಕಳ ಭವಿಷ್ಯಕ್ಕೆ ಅನುಕೂಲವಾಗುವಂತಹ, ನಮ್ಮ ಸಾಮಾಜಿಕ ಬದುಕಿಗೆ ಅನುಕೂಲವಾಗುವಂತಹ, ನಮ್ಮ ವಿವಿಧ ರಾಜಕೀಯ ಕ್ಷೇತ್ರಗಳ ಪ್ರಾತಿನಿಧ್ಯ ಪಡಲಿಕ್ಕೆ ಅನುಕೂಲವಾಗುವಂಥ ಹಿನ್ನೆಲೆ ನಮ್ಮ ನಿಖರವಾಗಿರ್ತಕ್ಕಂಥ ಜನಸಂಖ್ಯೆ, ನಮ್ಮ ಜನಾಂಗ ಜನಸಂಖ್ಯೆ ಎಷ್ಟು ಅಂತ ನಮಗೆ ಗೊತ್ತಾಗಬೇಕಾಗಿದೆ. ಹಾಗಾಗಿ ನಾವು ಇನ್ಮೇಲೆ ಪಂಚಮಸಾಲಿ ಅನ್ನುವಂಥದ್ದನ್ನು ಬರೆಸ್ಬೇಕೆನ್ನುವಂಥ ಒಂದು ಅವೇರ್ನೆಸ್, ಒಂದು ಜಾಗೃತಿ ಈ ಮೀಸಲಾತಿ ಹೋರಾಟದ ಇವತ್ತು ಶುರುವಾಗಿದೆ. ಈ ಹಿನ್ನೆಲೆ ಒಳಗೆ ಮುಂಬರುವಂಥ ಜಾತಿ ಗಣತಿಯ ಸಂದರ್ಭದಲ್ಲಿ, ಅದು ಜಾತಿ ಗಣತಿಯೂ ಇದೆ, ಜನಗಣತಿಯೂ ಇದೆ ಮತ್ತು ಆರ್ಥಿಕ ಸಮೀಕ್ಷೆಯೂ ಇದೆ. ಈ ಮೂರೂ ಅಂಶಗಳು ಮಾಡಿರ್ತಕ್ಕಂಥ ಜಾತಿ ಗಣತಿಯನ್ನು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಸಮುದಾಯದ ಯಾವುದನ್ನು ಭರಿಸಿದರೆ ಮುಂದೆ ಅವರ ಶೈಕ್ಷಣಿಕವಾದಂತಹ, ಔದ್ಯೋಗಿಕವಾಗಿರ್ತಕ್ಕಂತಹ ಮತ್ತು ಸಾಮಾಜಿಕವಾದಂಥ ಬದುಕಿಗೆ ಅನುಕೂಲ ಆಗುತ್ತೆ ಅನ್ನುವಂಥ ದೃಷ್ಟಿ ಇಟ್ಕೊಂಡು ಮೊಟ್ಟ ಮೊದಲ ಬಾರಿಗೆ ನಮ್ಮ ಪಂಚಮಸಾಲಿಗಳು ಇವತ್ತು ನಮ್ಮ ವಕೀಲರ ಜೊತೆ ಚರ್ಚೆ ಮಾಡಿಕೊಂಡು ಒಂದು ನಿರ್ಧಾರ ಮಾಡಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿ ಶ್ರೀಪೀಠದಿಂದ ಸಂದೇಶವನ್ನು ಕೊಡುವಂಥದ್ದು ಅದು ನಮ್ಮ ಕರ್ತವ್ಯನ ಕೊಟ್ಟೇ ಕೊಡ್ತೀವಿ. ಆ ಸಂದೇಶವನ್ನು ಕೊಡೋಕ್ಕಿಂತ ಪೂರ್ವದಲ್ಲಿ ತಜ್ಞ ವಕೀಲರ ಜೊತೆ ಚರ್ಚೆ ಮಾಡಿ, ಒಂದಲ್ಲ ಎರಡಲ್ಲ ಚರ್ಚೆ ಮಾಡಿಕೊಂಡು ಒಂದು ಸ್ಪಷ್ಟವಾಗಿರ್ತಕ್ಕಂಥ ಸಂದೇಶವನ್ನು ಈ ರಾಜ್ಯದ ಜನರಿಗೆ, ಸಮುದಾಯದ ಬಾಂಧವರಿಗೆ ಕೊಡಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿಯೇ ಜುಲೈ 13ನೇ ತಾರೀಕು ಭಾನುವಾರ ದಿವಸ ಮಧ್ಯಾಹ್ನ 12 ಗಂಟೆಗೆ ಐತಿಹಾಸಿಕ ಬಿಜಾಪುರ ನಗರದಲ್ಲಿರ್ತಕ್ಕಂಥ ಸಿದ್ದೇಶ್ವರ ಗುಡಿಯ ಪಕ್ಕದಲ್ಲಿರುವ ಶಿವಾನುಭವ ಮಂಟಪದಲ್ಲಿ ಲಿಂಗಾಯತ ಪಂಚಮಸಾಲಿ ವಕೀಲರ ಪರಿಷತ್ತಿನ ರಾಜ್ಯ ಕಾರ್ಯಕಾರಿಣಿ ಚಿಂತನಾ ಸಭೆ ಇದೆ. ಸಮಾವೇಶವಲ್ಲ, ಇದು ಚಿಂತನ ಸಭೆ. ಈ ಚಿಂತನ ಸಭೆಗೆ ಇಡೀ ನಮ್ಮ ಸಮುದಾಯದ ಎಲ್ಲ ವಕೀಲರ ಪರಿಷತ್ತಿನ ಪದಾಧಿಕಾರಿಗಳು ಮತ್ತು ಕಾನೂನು ತಜ್ಞರು, ಸಂಬಂಧಪಟ್ಟಂಥ ವ್ಯಕ್ತಿಗಳು ತಾವೆಲ್ಲರೂ ಸಹ ಆ ಸಭೆಗೆ ಬಂದು ಮುಕ್ತವಾಗಿರ್ತಕ್ಕಂಥ ಚರ್ಚೆ, ಚಿಂತನೆ ಮಾಡಿ ಸಮಾಜಕ್ಕೊಂದು ಒಂದು ಸಂದೇಶ ಕೊಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರವಾಗಿಯೇ ಜುಲೈ 13ನೇ ತಾರೀಕು ಮಧ್ಯಾಹ್ನ 12:30ಕ್ಕೆ ವಿಜಯಪುರ ನಗರದ ಶಿವಾನುಭವ ಮಂಟಪದಲ್ಲಿ ಪಂಚಮಸಾಲಿ ವಕೀಲರ ರಾಜ್ಯ ಕಾರ್ಯಕಾರಿಣಿ ಚಿಂತನಾ ಸಭೆಯನ್ನು ಇವತ್ತು ಕರೆಯಲಾಗಿದೆ. ಅದಕ್ಕೆ ಪೂರ್ವಭಾವಿಯಾಗಿ ನಿನ್ನೆ ಮತ್ತು ಮೊನ್ನೆ ವಿಜಯಪುರದಲ್ಲಿರ್ತಕ್ಕಂಥ ವಕೀಲರ ಜೊತೆ ಚರ್ಚೆ ಮಾಡಿದ್ವಿ. ಅವರು ಸಹ ಇದನ್ನು ನಮ್ಮ ಜಿಲ್ಲೆಯಲ್ಲೇ, ನಮ್ಮ ವಿಜಯಪುರದಲ್ಲೇ ಮಾಡೋಣ. ಈಗಾಗಲೇ ಬೆಂಗಳೂರಲ್ಲಿ, ಹುಬ್ಬಳ್ಳಿಯಲ್ಲಿ, ಬೆಳಗಾವಿಯಲ್ಲಿ ವಕೀಲರ ಪರಿಷತ್ತಿನ ಸಭೆಗಳಾಗಿದೆ. ರಾಜ್ಯ ಕಾರ್ಯಕಾರಿಣಿಯನ್ನು ವಿಜಯಪುರದ ಮಾಡಲಿಕ್ಕೆ ಈಗಾಗಲೇ ನಮ್ಮ ವಕೀಲರ ಪರಿಷತ್ತಿನ ಎಲ್ಲ ನಮ್ಮ ಪದಾಧಿಕಾರಿಗಳು, ಹಿರಿಯರಾಗಿರ್ತಕ್ಕಂಥ ಹಿರಣ್ಣ ಚಾಕ್ಷೆಟ್ಟರ್ ಆಗಿರ್ಬೋದು, ಮೂಡ್ಲಿಗಿರಿ ಆಗಿರ್ಬೋದು, ನಮ್ಮ ಜಿ.ವಿ. ಕೋಲೂರು ಆಗಿರ್ಬೋದು ಮತ್ತು ನಮ್ಮ ಬಿ.ವಿ. ಬಿರಾದರ್ ಆಗಿರ್ಬೋದು, ಬಸವರಾಜ್ ಯಾದವಾಡ್ ಅವರಾಗಿರ್ಬೋದು, ಅನೇಕ ವಕೀಲರು ಇದನ್ನು ಯಶಸ್ವಿಗೊಳಿಸಲಿಕ್ಕೆ, ಇದನ್ನು ಶಿಸ್ತುಬದ್ಧವಾಗಿ ಮಾಡಲಿಕ್ಕೆ, ಒಂದು ಮುಕ್ತವಾಗಿರ್ತಕ್ಕಂಥ ಚಿಂತನೆ ಮಾಡಲಿಕ್ಕೆ ಅನೇಕ ಉಪಸಮಿತಿಗಳನ್ನು ರಚನೆ ಮಾಡಿದ್ದಾರೆ. ಸ್ವಾಗತ ಸಮಿತಿಯನ್ನು, ನೋಂದಣಿ ಸಮಿತಿಯನ್ನು ಮತ್ತು ಪ್ರಸಾದ ವಿತರಣಾ ಸಮಿತಿಯನ್ನು ಒಂದು ಸಮಿತಿ ಮಾಡಿಕೊಂಡು ಅಚ್ಚುಕಟ್ಟೆ ಮಾಡಲಿಕ್ಕೆ ತಯಾರಿ ಮಾಡಿಕೊಂಡಿದ್ದಾರೆ. ಹಾಗಾಗಿ ಈ ಮಾಧ್ಯಮಗೋಷ್ಠಿ ಮೂಲಕವಾಗಿ ಸಮಯ ಕಡಿಮೆ ಇರೋದ್ರಿಂದ ನಾನು ಎಲ್ಲ ಕಡೆ ಹೋಗಿ ಜನರಿಗೆ ಮಾಹಿತಿ ಕೊಡಲಿಕ್ಕೆ ಕಷ್ಟವಾಗುತ್ತೆ. ಈ ಮಾಧ್ಯಮಗೋಷ್ಠಿ ಮೂಲಕವಾಗಿ ನಾನು ಆಮಂತ್ರಣ ಮಾಡ್ತೀನಿ. ಎಲ್ಲ ಜಿಲ್ಲಾ, ತಾಲೂಕು, ರಾಜ್ಯ ವಕೀಲರ ಪರಿಷತ್ತಿನ ಮತ್ತು ವಕೀಲರ ಸಂಘದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಲಿಂಗಾಯತ ಪಂಚಮಸಾಲಿಗಳು ಮತ್ತು ಕಲ್ಯಾಣ ಕರ್ನಾಟಕದ ದೀಕ್ಷೆ ಲಿಂಗಾಯತರು, ಹಳೆ ಮೈಸೂರು ಪ್ರಾಂತದ ಗೌಡ ಲಿಂಗಾಯತರು, ಮಲೆನಾಡು ಭಾಗದ ಮಲೆಗೌಡ ಲಿಂಗಾಯತರು ಮತ್ತು ಕರಾವಳಿ ಭಾಗದ ಗೌಡ ಲಿಂಗಾಯತರು, ನಾವೆಲ್ಲ ಸಮುದಾಯದಲ್ಲಿರ್ತಕ್ಕಂಥ ವಕೀಲರು ನೀವೆಲ್ಲರೂ ಸಹ ತಪ್ಪದೆ ಪದಾಧಿಕಾರಿಗಳ ಜೊತೆಗೂಡಿ 13ನೇ ತಾರೀಕು ನಡೆಯುವಂಥ ಪಂಚಮಸಾಲಿ ವಕೀಲರ ಪರಿಷತ್ತಿನ ರಾಜ್ಯ ಕಾರ್ಯಕಾರಿಣಿ ಸಭೆಗೆ ತಾವೆಲ್ಲ ಬರಬೇಕು ಅಂತೇಳಿ ಈ ಮಾಧ್ಯಮ ಗೋಷ್ಠಿ ಮೂಲಕ ಮನವಿ ಮಾಡ್ಕೊಳ್ತೀವಿ. ಅವತ್ತು ಮುಕ್ತವಾಗಿ ಚರ್ಚೆ ಮಾಡೋಣ. ಚರ್ಚೆ ಮಾಡಿ ಚಿಂತನೆ ಮಾಡಿಕೊಂಡು ಒಂದು ನಿರ್ಧಾರಕ್ಕೆ ಬರೋ ಪ್ರಯತ್ನ ನಾವೆಲ್ಲರೂ ಸೇರಿಕೊಂಡು ಮಾಡೋಣ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಬರುವಂತಹ ನಮ್ಮ ವಕೀಲರಿಗೆ ನಮ್ಮ ಸಿದ್ದೇಶ್ವರ ಸಂಸ್ಥೆಯ ವತಿಯಿಂದಲೇ ಪ್ರಸಾದ ವ್ಯವಸ್ಥೆ ಮಾಡ್ತೀವಿ ಅಂತೇಳಿ ಅವರು ಸಹ ನಮಗೆ ಭರವಸೆ ಕೊಟ್ಟಿದ್ದಾರೆ. ಇಂಥ ಅರ್ಥಪೂರ್ಣವಾಗಿರ್ತಕ್ಕಂಥ ರಾಜ್ಯ ಕಾರ್ಯಕಾರಿಣಿ ಚಿಂತನೆ ಸಭೆಗೆ ತಾವೆಲ್ಲ ಬರಬೇಕು ಅಂತೇಳಿ ಮತ್ತೊಮ್ಮೆ ವಿಜಯಪುರ ಜಿಲ್ಲಾ ವಕೀಲರ ಪರಿಷತ್ತು ಮತ್ತು ಪೇರೆಂಟ್ ಬಾಡಿ ವತಿಯಿಂದ ನಾನು ಮಾಧ್ಯಮ ಮೂಲಕ ಮನವಿ ಮಾಡ್ತೀನಿ.
ಇದುವರೆಗೂ.